ಸಾಟಿ ಇಲ್ಲ, ಸಾಟಿ ಇಲ್ಲ M D H Kashmiri.
ಅರೆ ಕಡಿಮೆ ಹಾಕು, ಆದ್ರೆ ಅಸ್ಲಿ ಹಾಕು.
ಎಂ ಡಿ ಎಚ್ ಕಾಶ್ಮೀರಿ ಕೆಂಪು ಮೆಣಸಿನ ಪೌಡರ್.
M D H.
ಲಕ್ಷಾಂತರ ಭಕ್ತರು ಇಡೀ ದಿನ ದರ್ಶನ. ಈ ಬಾರಿಯ ಹಾಸನಾಂಬೆ ದರ್ಶನ ದಾಖಲೆಯ ಪುಟ ಸೇರಿದೆ. ಎರಡು ವಾರ ವಿಜೃಂಭಣೆಯಿಂದ ನಡೆದ ಹಾಸನಾಂಬೆ ಉತ್ಸವದಲ್ಲಿ ದೇವಿ ದರ್ಶನಕ್ಕೆ ಇವತ್ತು ತೆರೆ ಬಿದ್ದಿದೆ. ನಾಳೆ ಗರ್ಭಗುಡಿ ಬಂದಾಗಲಿದೆ.
ಇಪ್ಪತ್ತಾರು ಲಕ್ಷಕ್ಕೂ ಅಧಿಕ ಭಕ್ತರು, ಇಪ್ಪತ್ತೆರಡು ಕೋಟಿಗೂ ಅಧಿಕ ಆದಾಯ. ಅಂದುಕೊಂಡದ್ದಕ್ಕಿಂತ ಅದ್ಭುತ ಯಶಸ್ಸು ಕಂಡಿದೆ ಈ ಸಾರಿಯ ಹಾಸನಾಂಬೆ ಉತ್ಸವ. ದೇವಿ ದರ್ಶನದ ಕೊನೆಯ ದಿನವಾದ ಇವತ್ತು ಕೂಡ ಭಕ್ತರ ದಂಡೇ ಹರಿದು ಬಂದಿತ್ತು. ಬೆಳಿಗ್ಗೆ ಆರರಿಂದ ಸಂಜೆ ಏಳರ ತನಕ ನಡೆದ ದರ್ಶನಕ್ಕೆ ಲಕ್ಷಾಂತರ ಭಕ್ತರು ಆಗಮಿಸಿದ್ರು, ದೇವಿ ದರ್ಶನ ಪಡೆದ್ರು.
ವರ್ಷಕ್ಕೆ ಒಮ್ಮೆ ಮಾತ್ರ ದರ್ಶನವನ್ನು ಕೊಡ್ತಕ್ಕಂಥ ಹಾಸನಾಂಬೆಯ ದರ್ಶನೋತ್ಸವದ ಕೊನೆಯ ದಿನ ಇವತ್ತು ಹದಿಮೂರನೇ ದಿನ. ಹದಿಮೂರನೇ ದಿನವೂ ಕೂಡ ಲಕ್ಷಾಂತರ ಸಂಖ್ಯೆಯಲ್ಲಿ ಭಕ್ತರು ಬಂದು ಹಾಸನಾಂಬೆ ದರ್ಶನವನ್ನ ಪಡಿತಾ ಇದ್ದಾರೆ. ನಾವು ನಾವಿರ್ತಕ್ಕ ನಾವೀಗ ನೋಡ್ತಾ ಇರ್ತಕ್ಕಂಥದ್ದು ಆರು ಗಂಟೆಯಿಂದನೂ ಕೂಡ ಇದೇ ರೀತಿಯಾಗಿ ಜನಸ್ತೋಮ ಭಕ್ತರ ಪ್ರವಾಹದ ರೀತಿಯಲ್ಲಿ ಹರಿದು ಬರ್ತಾ ಇದೆ. ಇವತ್ತು ಧರ್ಮ ದರ್ಶನ ಸರತಿ ಸಾಲು ಎಂಟು ಕಿಲೋಮೀಟರ್ ಮುಟ್ಟಿದೆ. ಸಿಗ್ತಕ್ಕಂಥ ಕೊನೆಯ ಅವಕಾಶದಲ್ಲಿ ಹಾಸನಾಂಬೆಯ ದರ್ಶನ ಮಾಡಬೇಕು, ಹಾಸನಾಂಬೆ ಆಶೀರ್ವಾದ ಪಡಿಬೇಕು ಅಂತೇಳಿ ಲಕ್ಷ ಲಕ್ಷ ಸಂಖ್ಯೆಯಲ್ಲಿ ಭಕ್ತರು ಬರ್ತಾ ಇದ್ದಾರೆ.
ಭಕ್ತರ ಸಾಗರದ ಮಧ್ಯೆ ಸಿನಿತಾರೆಯರು ಇವತ್ತು ಕಂಗೊಳಿಸಿದ್ರು. ನಟ ಧ್ರುವ ಸರ್ಜಾ ತಂದೆ ಮತ್ತು ಸ್ನೇಹಿತರ ಜೊತೆ ದೇವಿ ದರ್ಶನ ಪಡೆದ್ರು. ನಟಿ ಮಿಲನಾ ನಾಗರಾಜ್ ಸಹ ದೇವಿಗೆ ನಮಿಸಿದ್ರು.
ತುಂಬಾನೇ ಖುಷಿ ಆಯಿತು. ತಾಯಿ ಸನ್ನಿಧಿಯಲ್ಲಿ ನಿಂತ್ಕೊಂಡಾಗ ತುಂಬಾನೇ ಒಂದು ಪಾಸಿಟಿವ್ ವೈಬ್ಸ್ ಇತ್ತು. ತುಂಬ ಇತಿಹಾಸ ಇರುವಂಥ ಒಂದು ಪುಣ್ಯಕ್ಷೇತ್ರ ಇದು. ತಾಯಿ ಕೃಪೆ ಎಲ್ಲರ ಮೇಲೂ ಇರಲಿ. ಇವತ್ತು ನಾನು ನಮ್ಮ ತಂದೆ ಮತ್ತು ಫ್ರೆಂಡ್ಸ್ ಒಟ್ಟಿಗೆ ಬಂದಿದ್ದೆ ಸರ್.
ಸದ್ಯ ಹಾಸನಾಂಬೆಯ ಸಾರ್ವಜನಿಕ ದರ್ಶನ ಸಂಜೆ ಏಳಕ್ಕೆ ಸ್ಥಗಿತಗೊಂಡಿದೆ. ರಾತ್ರಿ ಹನ್ನೆರಡು ಗಂಟೆ ತನಕ ನೈವೇದ್ಯ ಪೂಜೆ ನಡೆಯಲಿದೆ. ನಾಳೆ ಮಧ್ಯಾಹ್ನ ಹನ್ನೆರಡು ಗಂಟೆಗೆ ಶಾಸ್ತ್ರೋಕ್ತವಾಗಿ ಗರ್ಭಗುಡಿ ಬಾಗಿಲು ಮುಚ್ಚಲಿದೆ. ಸರ್ಕಾರಿ ನೌಕರರು ಹಗಲು ರಾತ್ರಿ ಶ್ರಮಿಸಿದ್ರಿಂದಲೇ ಉತ್ಸವ ಭಾರಿ ಯಶಸ್ಸು ಕಂಡಿದೆ ಅಂತ ಸಚಿವರು ಕೊಂಡಾಡಿದ್ರು.
ಎಲ್ಲರೂ ಕೂಡ ಈ ಬಾರಿ ಎಲ್ಲಾರ್ದು ಗಮನ, ಎಲ್ಲಾರ್ದು ಆದ್ಯತೆ ಕಾಮನ್ ಜನಗಳಿಗೆ ನಾವು ಆದ್ಯತೆ ಕೊಟ್ವಿ. ಈ ಬಾರಿ ಜನರಲ್ ಪಬ್ಲಿಕ್ಗೆ ಸು ಸುಗಮವಾಗಿ ದರ್ಶನ ಆಯಿತು. ಇದಕ್ಕೆ ಕಾರಣ ನಮ್ಮ ಆಡಳಿತ ವ್ಯವಸ್ಥೆ ಅಷ್ಟು ಅಚ್ಚುಕಟ್ಟಾಗಿ ಹಗಲು ರಾತ್ರಿ ಕೆಲಸ ಮಾಡಿದ್ದು ಕೂಡ ಕಾರಣ.
ಹಾಸನಾಂಬೆ ಉತ್ಸವದಲ್ಲಿ ಪೌರ ಕಾರ್ಮಿಕರ ಸೇವೆ ಮರೆಯಲಾಗದು. ತಾಯಿ ಸನ್ನಿಧಿಯಲ್ಲೇ ಪೌರ ಕಾರ್ಮಿಕರ ಪಾದ ಪೂಜೆ ಮಾಡಲಾಯಿತು. ಲಕ್ಷಾಂತರ ಭಕ್ತರು ಹಾಸನಾಂಬೆಯನ್ನ ಕಣ್ತುಂಬಿಕೊಂಡಿದ್ದಾರೆ. ದೇವಿ ದರ್ಶನಕ್ಕೆ ತೆರೆಬಿದ್ದಿದ್ದು ನಾಳೆ ಗರ್ಭಗುಡಿಯೂ ಬಂದಾಗಲಿದೆ. ಮತ್ತೆ ಹಾಸನಾಂಬೆ ಗುಡಿ ತೆರೆಯೋದು ಮುಂದಿನ ವರ್ಷಕ್ಕೆ. Manjunath K B, T V nine, Hassan.
M D H ನ ಕಿಚನ್ ಕಿಂಗ್ ಕಿಚನ್ ಅಲ್ಲಿದ್ರೆ ನಾವು ಎಲ್ಲವನ್ನು ಮಾಡಬಹುದು. ಬ್ಯಾಂಗನ್ ಕಾ ಬರ್ತಾ, ಆಲೂ ಗೋಬಿ, ಭಿಂಡಿ ಮಸಾಲಾ, ಇನ್ನೂ ಬಹಳಷ್ಟು.
M D H, M D H.